ಈ ದಿನ ಮಾಡೋ ಒಂದು ಸಣ್ಣ ಪೂಜೆ ನಿಮ್ಮ ಜೀವನದಲ್ಲಿ ಆರ್ಥಿಕ ಶ್ರೇಯಸ್ಸು, ಸುಖ, ಶಾಂತಿ ಮತ್ತು ದೇವಿಯ ಕೃಪೆ ತರುತ್ತದೆ. ನಿಮ್ಮಿಂದ ಒಂದು ಹೆಜ್ಜೆ ತಪ್ಪಿದ್ರೂ ಫಲವು ಕಳೆದು ಹೋಗಬಹುದು. ಹಾಗಾದರೆ ಈ ಪೂಜೆ ಹೇಗೆ ಮಾಡಬೇಕು, ಯಾವ ದೇವರಿಗೆ ಮಾಡಬೇಕು, ಎಲ್ಲವುದನ್ನು ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಲೈಕ್ ಮಾಡಿ ವಿಡಿಯೋ ನೋಡಿ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಯಾವ ಯಾವ ತಪ್ಪುಗಳನ್ನು ಮಾಡಬಾರ್ದು ಅದರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಯಾರೆಲ್ಲ ನೋಡಿಲ್ಲ ಅದನ್ನು ಐ ಕಾರ್ಡಲ್ಲಿ ಹಾಕಿರ್ತೀನಿ ಮತ್ತು ಎಂಡ್ ಸ್ಕ್ರೀನಲ್ಲೂ ಹಾಕಿರ್ತೀನಿ. ಈ ವಿಡಿಯೋ ಮುಗಿದ ನಂತರ ಆ ವಿಡಿಯೋವನ್ನು ನೋಡಿ. ಬನ್ನಿ ಹಾಗಾದರೆ ವಿಡಿಯೋ ಒಳಗಡೆ ಹೋಗೋಣ. ಶ್ರಾವಣ ಮಾಸದ ಶುಕ್ರವಾರಗಳು ದೇವಿ ಆರಾಧನೆಗೆ ಅತ್ಯಂತ ಪವಿತ್ರವಾದ ದಿನಗಳು. ಈ ಶುಕ್ರವಾರದಲ್ಲಿ ಭಕ್ತರು ಮುಖ್ಯವಾಗಿ ಮಹಾಲಕ್ಷ್ಮಿ, ದ್ರೌಪದಿ ಅಮ್ಮ ಅಥವಾ ಮುಂತಾದ ದೇವಿಯನ್ನು ಪೂಜಿಸುತ್ತಾರೆ. ಹೆಂಗಸರು ಧಾರ್ಮಿಕ ಶ್ರದ್ಧೆಯಿಂದ ಈ ದಿನಗಳಲ್ಲಿ ವ್ರತ, ಪೂಜೆ, ಹೂವಿನ ಅಲಂಕಾರ ಮಾಡುತ್ತಾರೆ. ಶ್ರಾವಣ ಮಾಸದ ಪ್ರತಿ ಶುಕ್ರವಾರ ಅಂದರೆ ಆಗಸ್ಟ್ ತಿಂಗಳಲ್ಲಿ 4 ಅಥವಾ 5 ಶುಕ್ರವಾರಗಳು ಇರಬಹುದು. ಎಲ್ಲ ಶುಕ್ರವಾರಗಳಲ್ಲಿಯೂ ಪೂಜೆ ಮಾಡಿದರೆ ಮಹಾಫಲ ಪ್ರಾಪ್ತಿಯಾಗುತ್ತದೆ. ಶುದ್ಧ ಮನಸ್ಸಿನಿಂದ ಪೂಜಾ ಸ್ಥಳ ಸ್ವಚ್ಛವಾಗಿ ತಯಾರಿಸಿ ದೇವಿಯನ್ನು ಹೂವಿನಿಂದ ಅಲಂಕರಿಸಿ lakshmi ದೇವಿ ಅಥವಾ ಮನೆ ದೇವಿಯ ಫೋಟೋ ಅಥವಾ ಮೂರ್ತಿ ಇಟ್ಟು ಪೂಜೆ ಮಾಡಬಹುದು. ಹಾಲು, ಕೆಂಪು ಕುಂಕುಮ, ಅಕ್ಷತೆ, ಹೂವು, ತಂಬಾಕು ಮತ್ತು ಇತ್ಯಾದಿಗಳನ್ನು ಉಪಯೋಗಿಸಿ ಪೂಜೆ ಮಾಡಬಹುದು. lakshmi ದೇವಿಗೆ ಗಜವಾಲೆ, lakshmi ಅಷ್ಟೋತ್ತರ ಶತನಾಮಾವಳಿ, lakshmi ಸರ್ವಸ್ವನಾಮ, ದೇವಿಯ ಸೂತ್ರಗಳು ಪಠಣ ಮಾಡಿ. ಮಂಗಳ ದ್ರವ್ಯಗಳಿಂದ ಪೂಜೆ. ಕಂಗಣ, ಹರಳು ಬಟ್ಟೆ, ಕಡಲೆಬೇಳೆ, ಏಲಕ್ಕಿ ಇವುಗಳನ್ನು ನೈವೇದ್ಯಕ್ಕಾಗಿ ಅರ್ಪಿಸಬಹುದು. ಇವುಗಳ ನಂತರ ಸೌಭಾಗ್ಯವಂತ ಹೆಂಗಸರಿಗೆ ದಾನ ಮಾಡುವುದು ಶ್ರೇಷ್ಠ. ದೇವಿಯ ನೈವೇದ್ಯಕ್ಕೆ ಬೇಕಾಗಿರುವ ವಿಶೇಷ ಪದಾರ್ಥಗಳು: ಅಕ್ಕಿ, ಹಾಲು, ಸಕ್ಕರೆ. ನೈವೇದ್ಯದಿಂದ ಕೇಸರಿ ಅನ್ನ ಅಥವಾ ಪಾಯಸ ತಯಾರಿಸಿ ನೈವೇದ್ಯವನ್ನಾಗಿ ಇಡಬಹುದು. ತುಳಸಿ ದಳದಿಂದ ದೇವಿಗೆ ಅರ್ಚನೆ ಮಾಡುವುದು. ಮುಖ್ಯ ಮಂತ್ರಗಳು: ಓಂ ಶ್ರೀ ಲಕ್ಷ್ಮಿಯಾಯ ನಮಃ ಎಂಬ ಈ ಮಂತ್ರವನ್ನು 108 ಬಾರಿ ಜಪ ಮಾಡುವುದು ಲಾಭಕಾರಿಯಾದದ್ದು. lakshmi ಅಷ್ಟಕಂ, ಕನಕಧಾರ ಸೂತ್ರ ಓದುವುದು ಶುಭ.
ಕೆಲವರು ಪುಷ್ಪಾಹಾರ, ಫಲಾಹಾರ ಮತ್ತು ಸರಳ ಉಪವಾಸ ಆಚರಿಸುತ್ತಾರೆ. ಸಂಜೆ ಪೂಜೆಯ ನಂತರ ಮಾತ್ರ ತಿನ್ನಬಹುದು. ಈ ಪೂಜೆಯಿಂದ ಸಿಗುವ ಫಲಗಳು ಏನೆಂದರೆ ಗೃಹ ಶಾಂತಿ, ಧನ ಸಂಪತ್ತು ಮತ್ತು ಕಷ್ಟ ನಿವಾರಣೆಯಾಗುತ್ತವೆ. ಎರಡನೇದಾಗಿ ಪತಿ ಪತ್ನಿ ನಡುವೆ ಮಮತೆ, ಏಕ ಮನಸ್ಸು ಬರುತ್ತದೆ. ಮೂರನೇದಾಗಿ ಸಂತಾನ ಭಾಗ್ಯ ತರುತ್ತದೆ. ನಾಲ್ಕನೇದಾಗಿ ಸದಾ lakshmi ಕೃಪೆ ನಿಮ್ಮ ಮನೆಯ ಮೇಲೆ ಇರುತ್ತದೆ. ಶ್ರಾವಣ ಶುಕ್ರವಾರವಾದ ಪೂಜೆಯು ಭಕ್ತಿಯಿಂದ ಶುದ್ಧ ಮನಸ್ಸಿನಿಂದ ಮಾಡಿದರೆ ಅತ್ಯಂತ ಫಲಕಾರಿಯಾದದ್ದು. ಇನ್ನು ವಿಶೇಷವಾಗಿ ನೀವು ಯಾವ ದೇವಿಯನ್ನು ಆರಾಧಿಸುತ್ತೀರಿ ಎಂದು ತಿಳಿಸಿದರೆ ಆ ದೇವಿಗೆ ಸೂಕ್ತವಾದ ಪೂಜಾ ಕ್ರಮಗಳನ್ನು ನೀಡಬಹುದು. ಇದು ಇಷ್ಟು ಕೆಲಸಗಳು ಪೂಜೆಗೆ ಬೇಕಾಗಿರುವ ಮುಖ್ಯ ಭಾಗಗಳಾಗಿರ್ತವೆ. ಅದರಲ್ಲಿ ನೀವು ಶ್ರಾವಣ ಮಾಸ ಶುಕ್ರವಾರಗಳಲ್ಲಿ ಮಾಡಬಾರದ ಕೆಲಸಗಳನ್ನು ಈಗ ತಿಳಿಸಿಕೊಡುತ್ತೇನೆ. ಒಂದನೇದಾಗಿ ಜಗಳ, ಕೋಪ, ರೋಷ. ಈ ದಿನ ಮನೆಯಲ್ಲಿ ಕೋಪ, ಜಗಳ, ಕಟು ಮಾತುಗಳು ಅಥವಾ ಕೆಟ್ಟ ಮಾತುಗಳು ದೇವಿಯ ಅನುಗ್ರಹಗಳನ್ನು ದೂರ ಮಾಡುತ್ತವೆ. ಎರಡನೇದಾಗಿ ತೈಲಾಭ್ಯಂಗ ಅಂದರೆ ಕೂದಲು ಕತ್ತರಿಸುವುದು. ಈ ದಿನ ತೈಲ ಲೇಪನೆ ಅಥವಾ ಇರಕ ಕೆಲಸಗಳನ್ನು ಮಾಡಬಾರದು. ಇದು ಅಮಂಗಳದ ಸೂಚನೆ ಎನ್ನಲಾಗುತ್ತದೆ. ಮೂರನೇದಾಗಿ ಮಾಂಸಾಹಾರ, ಮದ್ಯಪಾನ ಶುದ್ಧತೆ ಇರಲೇಬಾರದು. ಮಾಂಸಾಹಾರ ಸೇವನೆ ಮಾಡಬಾರದು. ಸ್ವತಿಕ ಆಹಾರ ಮಾತ್ರ ಸೇವನೆ ಮಾಡಬೇಕು. ನಾಲ್ಕನೇದಾಗಿ ಬಟ್ಟೆ ಒಗೆಯುವುದು, ಒಣಗಿಸುವುದು ಬಾಲ್ಯದಿಂದಲೇ ಹೇಳುವುದು. ಇತ್ತೆ ಶುಕ್ರವಾರ ಬಟ್ಟೆ ಒಗೆಯಬೇಡದು. ಇದು lakshmi ದೇವಿಯ ಅಪ್ರಸನ್ನತೆಗೆ ಕಾರಣ ಎನ್ನಲಾಗುತ್ತದೆ. ಐದನೇದಾಗಿ ಋತುಸ್ನಾನದಲ್ಲಿ ಇರುವವರು ಪೂಜೆ ಮಾಡಬಾರದು. ಇದು ಎಲ್ಲ ಹೆಣ್ಣು ಮಕ್ಕಳಿಗೆ ಗೊತ್ತಾಗಿದೆ ಅಂತ ಭಾವಿಸ್ತೀನಿ. ಇದು ಹೇಳೋ ಅವಶ್ಯಕತೆ ಇಲ್ಲ. ಹೆಚ್ಚಾಗಿ ಶುದ್ಧ ಶರೀರದಿಂದ ಮತ್ತು ಶುದ್ಧ ಮನಸ್ಸಿನಿಂದ ಪೂಜೆ ಮಾಡಬೇಕು. ಇದಿಷ್ಟು ಶುಕ್ರವಾರದ ದಿನ ಮಾಡಲೇಬೇಡಿ. ಅದರಲ್ಲೂ ಇಂಪಾರ್ಟೆಂಟು ಮಾಡಬೇಕಾದ ಕೆಲಸಗಳೇನೆಂದರೆ lakshmi ಅಷ್ಟೋತ್ತರ ಅಥವಾ ಕನಕಧಾರ ಸೂತ್ರ ಪಠಿಸಬೇಕು. ನೈವೇದ್ಯಕ್ಕೆ ಪಾಯಸ, ಶ್ರೀಫಲ, ಸ್ವತಿಕ ಆಹಾರವನ್ನು ಸೇವನೆ ಮಾಡಬೇಕು. ದಾನ ಧರ್ಮ ಸೌಭಾಗ್ಯವಂತರಿಗೆ, ಬ್ರಾಹ್ಮಣರಿಗೆ ಅಥವಾ ಬಡವರಿಗೆ ದಾನ ಮಾಡಬೇಕು. ಇದಿಷ್ಟು ಇಂಪಾರ್ಟೆಂಟ್ ಪಾಯಿಂಟ್ ಆಗಿರುತ್ತೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಹೇಗಿತ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.